ಅವಕಾಶ ಕೊಡ್ತೀವಿ.
ಏ ಸೈಡ್ ಆಗಿ ನಿಂದ್ರಿ, ಒಂದ್ ಫೋಟೋ ಹೊಡಿತಾರೆ. ಸೈಡ್ ಆಗಿ ನಿಂದ್ರಿ ಅಲ್ಲೇ.
ತಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಅವರಿಗೆ ಶುಭಾಶಯನ ಕೋರಿ ತಾವೆಲ್ಲರೂ ಕೂಡ ದೂರಿನ ಗ್ರಾಮದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂತೋಷವನ್ನ ನೀಡಲಿಕ್ಕೆ ನಮ್ಮ ಟಕ್ಕೋಡು ಗೆಳೆಯರ ಬಳಗದವರು ಎರಡು ವೇದಿಕೆಗಳನ್ನು ಸಿದ್ಧತೆಯನ್ನು ಮಾಡಿದ್ದಾರೆ. ಒಂದು ಮುತ್ತು ಹಳ್ಯಾಳ ಅವರಿಗೆ ಎಡಭಾಗದಲ್ಲಿ ತಮ್ಮೆಲ್ಲರ ಶುಭಾಶಯ ಕೋರಲಿಕ್ಕೆ, ಇನ್ನೊಂದು ಆಗಮಿಸಿದ ಕಲಾವಿದರಿಗೆ ಒಂದೊಂದು ಗೀತೆಗಳನ್ನು ಹಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ತಿಳ್ಕೊತಾ ಇದ್ದೇವೆ.
ದಯವಿಟ್ಟು ಮುತ್ತು ನೀವು ಒಂಚೂರು ಈ ಕಡೆ ಬರ್ರಿ. ದಯವಿಟ್ಟು ಏನ್ ಗನ್ ಮಾಡಿದ್ರಿ ಪ್ಲೀಸ್.
ಏ ಫೋಟೋ
ಟೈಮ್ ಈಗ ಆಲ್ರೆಡಿ 11 ಗಂಟೆ ದಾಟ್ಯದ. ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು. ಬಹಳ ದೂರದಿಂದ ಕಲಾವಿದರು ಬಂದಿದ್ದಾರೆ, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು.
ದಯಮಾಡಿ
ಎಲ್ಲೇ ಇರ್ತಾನ ನೀವು ಮತ್ತೆ ಸಿಗ್ತೀರಿ.
ಮುತ್ತು ದಯಮಾಡಿ ಆಚೆ ಕಡೆ ಹೋರಿ.
ಬಂದಂತ ಎಲ್ಲಾ ಕಲಾಭಿಮಾನಿಗಳು ಸಿಗೋದಿಲ್ಲ ಅವನ್ಗೆ. ದಯವಿಟ್ಟು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರ್ಲಿಕ್ಕೆ ಬಂದಿದ್ದಾರೆ.
ನಡ್ರಿ,
ತಾವು ಮುತ್ತು
ಏ ಆ ಕಡೆ ಕರ್ಕೊಂಡು ಹೋಗ್ರಿ ಆ ಕಡೆ. ಮುತ್ತು ನಡ್ರಿ ನಡ್ರಿ.
ಬೇಡ ಬೇಡ ಬೇಡ. ದಯವಿಟ್ಟು
ದಯಮಾಡಿ ಆಧಾರ ತೆಳಗಿಡ್ರಿ. ನಡ್ರಿ ಎಲ್ಲಾರು ತೆಳಗಿಡ್ರಿ, ಹಾದಿ ಬಿಡ್ರಿ ಅಲ್ಲಿ ಆಚೆ ಕಡೆ ಹೋರಿ ಎಲ್ಲ.
ದಯವಿಟ್ಟು ಕಲಾವಿದರನ್ನ ಹೊರತುಪಡಿಸಿ.
ನಡ್ರಿ.
ಜನಪ್ರಿಯ ಜಾನಪದ ಗಾಯಕರಾದಂಥ ಮುತ್ತು ಹಳ್ಯಾಳ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಹುಟ್ಟುಹಬ್ಬದ ಸಮಾರಂಭಕ್ಕೆ ಆಗಮಿಸಿದಂಥ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯ ಶ್ರೀ ಗಜಾನಂದ ಶ್ರೀಗಳಿಗೆ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಅದರ ಜೊತೆಗೆ ವೇದಿಕೆ ಮೇಲೆ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಎಲ್ಲ ನನ್ನ ಟಕ್ಕೋಡು ಗ್ರಾಮದ ಗುರು ಹಿರಿಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಅವರ ಮನೆತನಕ್ಕೆ ಸದಾಶಿವಪ್ಪನ ಆಶೀರ್ವಾದ ಇರಲಿ ಅಂತ ಬೇಡ್ಕೋತೀನಿ ನಾನು. ಅದರ ಜೊತೆಗೆ ಈ ಒಂದು ಮುತ್ತು ಹಳ್ಯಾಳ್ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿದಂಥ ಎಲ್ಲ ಅಭಿಮಾನಿಗಳಿಗೂ ಗ್ರಾಮದ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದ ಇರಲಿ ಅಂತ ಬೇಡ್ಕೊಂಡು, ಅವ ನಮ್ಮ ಭಕ್ತದಾನ. ಆಮೇಲೆ 11ರ ನಂತರ ನಮ್ಮ ಭಕ್ತರ ಹೆಚ್ಚರ. ಆಮೇಲೆ ಹೆಚ್ಚು ಫಂಕ್ಷನ್ 11ರ ನಂತರನ ಬರ್ತಾವ. ಯಾಕಂದ್ರೆ ನಿಮ್ಮ ಪ್ರಸಾದ ತಗೊಂಡವ್ರ ನಾವ, ಅದಕ್ಕೆ ನಿಮ್ಮನ್ನ ಕರೆಸ್ತೀವಿ ಅಂತ ಹೇಳ್ತಾರ. ಅದಕ್ಕೆ ಈ ಒಂದು ಹುಟ್ಟುಹಬ್ಬ ಬಹುಶಃ ಮುತ್ತು ಹಳ್ಯಾಳ ಈ ಒಬ್ಬ ಜನಪದ ಕಲಾವಿದನಿಗೆ ಸದಾಶಿವಮುತ್ತನ ಆಶೀರ್ವಾದದಿಂದ ಈ ಗಾಯಕ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೋತೀನಿ ನಾನು. ಯಾಕಂತಂದ್ರೆ ಈ ಒಂದು ನಮ್ಮ ಭಾಗದಲ್ಲಿ ಸಾಕಷ್ಟು ಜನ ಕಲಾವಿದರದಾರ, ಸರಿಯಾದ ಸಹಕಾರ ಸಿಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ನಾವು ಎಲ್ಲರೂ ಅಭಿಮಾನಿಗಳು ಕೂಡಿ ಸಹಾಯ ಸಹಕಾರ ಮಾಡಿದ್ದೆ ಆದ್ರೆ ನಮ್ಮ ಭಾಗದವರು ಸಹಿತ ನಾಳೆ ಒಂದು ಚಲನಚಿತ್ರದಲ್ಲಿ ಹಾಡುವಂಥವ್ರು ಆಕಾರ.
ಮೊದಲು ಒಂದಿದ್ದು ಎರಡಾದ ನೋಡಿ, ಮೊಬೈಲ್ ಸಿಮ್ಮು ಎರಡದಾವ ಈಗ. ಅದಕ್ಕ ಈ ಮುತ್ತು ಹಳ್ಯಾಳ ಯಾಕಂತಂದ್ರ ನಾನು ನೋಡೀನಿ, ಕಲಾವಿದರು ನೋಡೀನಿ. ಆಕ್ಚುಲಿ ಅವ್ನು ಸ್ಟೇಜ್ ಮ್ಯಾಗ ಬರೋದ ರೇರ. ಯಾಕಂತಂದ್ರ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬರ್ತಾನ. ಆ ಒಬ್ಬ ಕಲಾವಿದನಿಗೆ ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ, ಅವರ ತಂದೆ ತಾಯಿಗಳ ಆಶೀರ್ವಾದ ಸದಾಕಾಲ ಇರಲಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಾಯ, ಸಹಕಾರ ಮುತ್ತು ಹಳ್ಯಾಳಗಿತ್ತಂದ್ರ ಈ ವ್ಯಕ್ತಿನೂ ಕೂಡ ಇಂದಿಲ್ಲ ನಾಳೆ ಚಲನಚಿತ್ರರಂಗದಲ್ಲಿ ಈ ವ್ಯಕ್ತಿನೂ ಕೂಡ ಹಾಡ ಹಾಡ್ತಾನ. ಅದಕ್ಕೆ ಏನ್ ಬೇಕು? ನಿಮ್ಮ ಬೆಂಬಲ ಬೇಕು, ದೇವರ ಆಶೀರ್ವಾದ, ನಿಮ್ಮ ಸಹಾಯ ಸಹಕಾರ, ನಿಮ್ಮ ಆಶೀರ್ವಾದ ಇತ್ತಂದ್ರ ಇಂಥ ಒಳ್ಳೆ ಒಳ್ಳೆ ಕಲಾವಿದರನ್ನ ನಾವು ಬೆಳೆಸಿ ಪ್ರೋತ್ಸಾಹಿಸಬೇಕು. ಅದು ನೀವು ಏನ್ ಮಾಡ್ತಿರಲ್ಲ ಈಗ, ನಿಮ್ಮ ದೂರ ಕೂತು ನೀವು ಏನೊಂದು ಬ್ಲೆಸ್ಸಿಂಗ್ ಕಳಿಸ್ತಿರಲ್ಲ, ಆಶೀರ್ವಾದ, ಅದ ಅವರಿಗೆ ಶ್ರೀರಕ್ಷೆ ಆಕತಿ. ಅದರ ಜೊತೆಗೆ ಶಾಂತಿ ಇರ್ಲಿ, ಒಂದ್ ಸ್ವಲ್ಪ ಶಾಂತಿ ಇರ್ಲಿ, ಶಾಂತಿ ಇರ್ಲಿ. ಈ ಒಂದು ಹುಟ್ಟುಹಬ್ಬಕ್ಕೆ ಬಹುಶಃ ನಾವು ನೀವು ನೋಡ್ತಿರ್ಬೋದು, ಅವ್ರ ಅಭಿಮಾನಿಗಳಂದ್ರ ಮೇಲಾಗಿ ಸೂರಜ್ ಇರ್ಬೋದು, ಶಿವಲಿಂಗ್ ಇರ್ಬೋದು, ಗುರು ಇರ್ಬೋದು, ಸಾಕಷ್ಟು ಅವ್ರ ಅಭಿಮಾನಿಗಳು ಬಂದು ಇವತ್ತು ಮುತ್ಯಾರ ನೀವು ಬರ್ಬೇಕಂತಂದಾಗ ನಯನನ್ನಿ ನಮ್ಮಂತಾರೇನಪ್ಪ, ನಾವೇನ್ ಕಲಾವಿದರಿಗೆ ಯಾವತ್ತು ನಾವು ಆಶೀರ್ವಾದ ಮಾಡ್ಕೋತಾನೆ ಇರ್ತೀವಿ. ನಮ್ಮ ನನಕ್ಕಿಂತನೂ ಎಲ್ಲಾ ಗುರು ಹಿರಿಯರ ಆಶೀರ್ವಾದದಿಂದ ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕಂತೇಳಿ ಸದಾಶಿವಪ್ಪನಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಇಂಥ ಗಣ್ಯ ವ್ಯಕ್ತಿಗಳ ಆಶೀರ್ವಾದ, ಸದಾಶಿವಪ್ಪನ ಆಶೀರ್ವಾದದಿಂದ ಮುತ್ತು ಹಳ್ಯಾಳ ಇನ್ನೂ ಎತ್ತರಕ್ಕೆ ಬೆಳೀಲಿ. ಇನ್ನೊಮ್ಮೆ ಮುತ್ತು ಹಳ್ಯಾಳ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಇಷ್ಟು ಹೊತ್ತು ನಂಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತೇಳಿ. ಮೂರ್ಲು ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಯಾ ಜೈನಂ ಪಾರ್ವತೀಶ್ವರ ರಮಾದೇವ್.
ಹಲೋ, ತಮ್ಮ ಆಶೀರ್ವಚನಗಳ ಮೂಲಕ ಹುಟ್ಟುಹಬ್ಬದ ಶುಭ ಹಾರೈಕೆಗಳನ್ನು ಹಾರೈಸಿದಂಥ ಪೂಜ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಸಾಂಪ್ರದಾಯಿಕವಾಗಿ ವೇದಿಕೆ ಮೇಲೆ ಬಹಳ ಜನ ಗಣ್ಯಾತಿ ಗಣ್ಯರು ಇರೋದ್ರಿಂದ ತಾವು ಕುಳಿತ ಆಸನದಲ್ಲಿ ಕುಳಿತುಕೋಬೇಕು. ಮುತ್ತು ಎಸ್ ಹಳ್ಯಾಳ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪೂಜ್ಯರು ಮಾತ್ರ ಕೇಕನ್ನು ಕಟ್ಟಿ ಸಾಂಪ್ರದಾಯಿಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾರೆ. ಸನ್ಮಾನಿಸಿ ದಯವಿಟ್ಟು ಅಭಿಮಾನಿಗಳೇನು ಬಂದಿದ್ರಿ ತಾವು Rasamanjari ಕಾರ್ಯಕ್ರಮ ಮತ್ತು ಜಾನಪದ ಗೀತೆಗಳ ಮೂಲಕ ನೀವು ಸುಮಾರು 2-3 ದಿನಗಳಿಂದ ಮುತ್ತು ಎಸ್ ಹಳ್ಯಾಳ್ ಅವರಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ವಿಜೃಂಭಣೆಯಿಂದ ಶುಭಾಶಯಗಳ ಮಹಾಪೂರವನ್ನು ಹರಿಸಿದ್ದೀರಿ. ಅದಕ್ಕಾಗಿ ಮುತ್ತು ಎಸ್ ಹಳ್ಯಾಳ್ ಅವರ ಬಳಗದಿಂದ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಗಣ್ಯಾತಿ ಗಣ್ಯರು ತಾವು ಇದ್ದ ಸ್ಥಳದಲ್ಲಿ ನಿಂತು ಶುಭ ಹಾರೈಕೆಗಳ ದಯವಿಟ್ಟು ಜೋರಾದ ಚಪ್ಪಾಳೆ ಬರುತ್ತೆ ತಮ್ಮೆಲ್ಲರಿಂದ.
ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಗಣ್ಯಮಾನ್ಯರಿಗೂ, ಆತ್ಮೀಯ ಸ್ನೇಹವೃಂದಕ್ಕೂ ಮತ್ತು ಕಲಾಭಿಮಾನಿಗಳಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಕ್ಯಾಮ್ರಾ ಕಡೆ ನೋಡ್ರಿ ಒಂದ್ ನಿಮಿಷ.
ಮುಗ್ಧ ಮನಸ್ಸಿನ ಜಾನಪದ ಗಾಯಕ, ನಮ್ಮೆಲ್ಲರ ಆತ್ಮೀಯ ಒಡನಾಡಿ ಸ್ನೇಹಜೀವಿ ಮುತ್ತು ಹಳ್ಯಾಳವರ ಹುಟ್ಟುಹಬ್ಬಕ್ಕೆ ಎಲ್ಲ ಸ್ನೇಹವರ್ಗ ಮತ್ತು ಕಲಾಭಿಮಾನಿಗಳಿಂದ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯವಾದಂತಹ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಹಾ ಹಾ ಬಾಬು ಅಣ್ಣ ಗುಲ್ಬರ್ಗಾದವರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅಲ್ಲೊಂದು ಸ್ವಲ್ಪ ಬರಾಕ ಅವಕಾಶ ಮಾಡಿಕೊಡ್ರಿ.
ದಯವಿಟ್ಟು ಪೂಜ್ಯರು ಆ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ಕೊಡ್ಬೇಕು. ದಯವಿಟ್ಟು ಬರೀ ಪೂಜ್ಯರು ಮಾತ್ರ ಇರಬೇಕು, ಯಾರು ಭಾಗಿಯಾಗುತ್ತಾವ ನಿಂತ ಸ್ಥಳದಲ್ಲಿ ತಾವೆಲ್ಲರೂ ಕೂಡ ಆಸೀನರಾಗಬೇಕು.
ದಯಮಾಡಿ ಅಣ್ಣ ಗೌಡ್ರೆ ಅಲ್ಲೇ ನಿಂತಿರ್ಲ, ಸೈಡ್ ಸೈಡ್ ಸರಿ.
ಒಂದು ಸಾಂಗ್ ಪ್ಲೇ ಮಾಡಪ್ಪ. ಹೇ ಬ್ರದರ್, ಸಾಂಗ್ ಪ್ಲೇ ಮಾಡೋ, ಒಂದು ಬಡೇ ಸಾಂಗ್ ಪ್ಲೇ ಮಾಡು.
ಅದಿಲ್ಲ ಹಾಡ್ತೇನ?
ಆಮೇಲೆ ಹಾಡ್ಲಿಕ್ಕಪ್ಪ, ಈಗ ಸಾಂಗ್ ಪ್ಲೇ ಮಾಡ್ಲಿ, ಗದ್ದಲ ಭಾಳ ಅದ. ದಯವಿಟ್ಟು ಸಾಂಗ್ ಪ್ಲೇ ಮಾಡಿ ಬ್ರದರ್, ಬಡೇ ಸಾಂಗ್ ಪ್ಲೇ ಮಾಡಿ.
ಒಂದು ಬಬಲಾದಿ ಗೀತೆ ಒಂದು. ಎಲ್ಲ ರೆಡಿ ಇಟ್ಕೋಬೇಕಪ್ಪ ನೀವು.
ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಕ್ಕಂಥ ಮುತ್ತು ಎಸ್ ಹಳ್ಯಾಳ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಆತ್ಮೀಯ ಸ್ನೇಹವನ್ನು ಮತ್ತು ಕಲಾಭಿಮಾನಿಗಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ವಿಜಾಪುರ ಜಿಲ್ಲಾದಾಗ ಬಬಲೇಶ್ವರ ತಾಲೂಕದಾಗ ಐತಿ ಬಬಲಾದಿ ಊರ. ಬಬಲಾದಿ ಊರಾಗ ನೆನೆಸಿ ನಿಂತಾರ ಸದಾಶಿವ ಜಾರ.
ಲಲ್ಲ ಲಲ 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 ಲಲ್ಲ.
ಧನ್ಯವಾದಗಳು ಪೂಜ್ಯರಿಗೆ. ಈಗ ದಯವಿಟ್ಟು ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ಬಹಳ ಕಲಾಭಿಮಾನಿಗಳು ಬಹಳ ಹೊತ್ತುಗಳಿಂದ ಕಾಯ್ತಾ ಇದ್ದಾರೆ. ತಾವು ಈಗಾಗಲೇ ವಾಟ್ಸಪ್ ಮೂಲಕ ಸಾಮಾಜಿಕ ಜಾಲತಾಣ
ವಿಜಾಪುರ ಜಿಲ್ಲಾದಾಗ ಬಬಲೇಶ್ವರ ತಾಲೂಕದಾಗ ಐತಿ ಬಬಲಾದಿ ಊರ. ಬಬಲಾದಿ ಊರಾಗ ನೆನೆಸಿ ನಿಂತಾರ ಸದಾಶಿವ ಜಾರ. ಇವರು ಸಿದ್ದರಾಮಯ್ಯ ಜಾರ. ಹೊಳಸಾಲ ಊರ ಹೊಳೆದಂಡಿ ಬಾಜುಕ ಐತಿ ಮುತ್ಯಾರ ಗುಡಿಯ. ಅನ್ನೊಂದ್ರ ಮುಂದ ಇನ್ನೊಂದ ಇಲ್ಲ ಅಂತ ಸಾರಿ ಹೇಳ್ಯಾರ.
ಸಾಕು. ದಯವಿಟ್ಟು
ದಯವಿಟ್ಟು ವೇದಿಕೆ ಮೇಲೆ ಯಾರಿರ್ತಕ್ಕಂಥ ಎಲ್ಲರಿಗೂ
ದಯವಿಟ್ಟು ತಾವು ಯಾರೂ ಕೂಡ ವೇದಿಕೆ ಮೇಲೆ ಬರಬಾರ್ದು. ಒಂದು ನಿಮಿಷ, ಒಂದು ನಿಮಿಷ. ತಾವು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರೆಲ್ಲರೂ ಕೂಡ ಕೆಳಗಡೆ ಬರಬೇಕು. ಇಲ್ಲಿ ಈ ಎಡಭಾಗದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ದಯವಿಟ್ಟು ಕೆಳಗಡೆ ಇರಬೇಕು. ಅಲ್ಲಿ ಗಣ್ಯಮಾನ್ಯರಿಗೆ ಕೂತ್ಕೊಳ್ಳಿಕ್ಕೆ.
ಹಲೋ ಹಲೋ, ನೀವು ಯಾರು ಸನ್ಮಾನ ಮಾಡೋರು ಇದ್ರಿ ಅಂದ್ರ ಮುತ್ತು ಎಸ್ ಹಳ್ಯಾಳ ಆಚೆಗಡೆ ಸ್ಟೇಜ್ ಮ್ಯಾಗ ಹೋಗ್ತಾರ. ನೀವು ಸನ್ಮಾನ ಮಾಡೋರು ಆಚೆಕಡೆ ಹೋಗ್ರಿ.
ದಯವಿಟ್ಟು ಯಾರೆಲ್ಲ ವಿಶ್ ಮಾಡೋರಿದ್ರೆ ಆಚೆ ಕಡೆ ಸ್ಟೇಜ್ ಮೇಲೆ ಬರ್ರಿ.
ಈಚೆಕಡೆ ಯಾರು ಬರಬೇಡ್ರಿ. ಯಾರು ಸನ್ಮಾನ ಮಾಡೋರು ಅದರಿ ಅಲ್ಲಿ ಆಚೆಕಡೆ ಸ್ಟೇಜ್ ಮ್ಯಾಗ ಹೋಗ್ರಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸೌಂಡ್ ಅಪ್ಪ ಇದೆ. ಹಲೋ ಹಲೋ ಹಲೋ.
ಸರಿ.
ಕಾರ್ಯಕ್ರಮಕ್ಕೆ ಆಗಮಿಸಿ ಹುಟ್ಟುಹಬ್ಬಕ್ಕೆ ಸಾಕ್ಷಿ ಆಗಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ದಯವಿಟ್ಟು
ಮುತ್ತು ಹಳ್ಯಾಳ ಅವರಿಗೆ ವಿಶ್ ಮಾಡುವ ಮುಖಾಂತರ ಅವರಿಗೆ ವಿಶೇಷವಾಗಿ ತಮ್ಮ ಶುಭಾಶಯಗಳನ್ನ ಎಡಭಾಗದಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಸಲ್ಲಿಸಬೇಕು. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಯಾವತ್ತು ಮುತ್ತು ಹಳ್ಯಾಳ ಅವರಿಗೆ ಇರಲಿ ಅಂತ ಹೇಳ್ಕೊಳ್ತಾ, ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಹಾಗೇನೆ ಆಗಮಿಸಿದ ಎಲ್ಲ ಪೂಜ್ಯರು ಕೂಡ ವೇದಿಕೆ ಎಡಭಾಗದಲ್ಲಿ ಆಗಮಿಸಬೇಕು. ಮುತ್ತು ಹಳ್ಯಾಳ ಅವರು ಅವರನ್ನ ವೇದಿಕೆಗೆ ಎಡಭಾಗದ ವೇದಿಕೆಗೆ ಆಗಮಿಸಬೇಕು. ಜೊತೆಗೆ ಅವರನ್ನ ಆ ಒಂದು ವೇದಿಕೆಗೆ ತಮ್ಮೆಲ್ಲ ಗೆಳೆಯರ ಬಳಗದವರು ಆ ಒಂದು ವೇದಿಕೆಗೆ ಮುತ್ತು ಹಳ್ಯಾಳ ಅವರನ್ನ ಬರಮಾಡಿಕೊಳ್ಬೇಕು. ನಮ್ಮ ಪ್ರಕಾಶ್ ಹಳ್ಳೂರವರು ಮುತ್ತು ಹಳ್ಯಾಳ ಅವರನ್ನ ಎಡಭಾಗದ ವೇದಿಕೆಗೆ ಕರೆಸಬೇಕು. ಕಾರ್ಯಕ್ರಮದ ಪ್ರಥಮದಲ್ಲಿ
ಹಲೋ, ದಯಮಾಡಿ ತೆಳಗಿಡ್ರಿ, ದಯಮಾಡಿ ತೆಳಗಿಡ್ರಿ, ಎಲ್ಲರೂ ದಯಮಾಡಿ ತೆಳಗಿಡ್ರಿ.
ನೋಡ್ರಿ, ಬರ್ತಡೇ ಮಾಡ್ಬೇಕನ್ನಾರ ಆಚೆ ಕಡೆ ಸ್ಟೇಜಿಗೆ ಹೋಗ್ರಿ. ಕೇಕ್ ಕಟ್ ಮಾಡ್ಸಾರು, ಸನ್ಮಾನ ಮಾಡ್ಸಾರು ಆಚೆ ಕಡೆ ಸ್ಟೇಜಿಗೆ ಹೋಗ್ರಿ. ಈಚೆ ಕಡೆ ಕಲಾವಿದ್ರನ್ನೆಲ್ಲ ನಿಮ್ಮ ಸಲುವಾಗಿ ಇದು ಗಾದ್ಲ.
ಏ ಅಪ್ಪಿ.
ಹಾ, ಫೋಟೋ ತಕೊಳ್ಳೋರು ಸೈಡ್ ಸರ್ ನಿಂದ್ರಟ ಚೆನ್ನಾಗಿ ತಗೋರ್ ಫೋಟೋ.
ವೀರು ಜಮಖಂಡಿ ಅವರು ಅವ್ರ ಮಾವಗ ಉಂಗುರ ಹಾಕ್ತಾ ಇದ್ದಾರೆ. ಒಂದು ತೊಲಿ ಬಂಗಾರದ ಉಂಗುರವನ್ನ ಮುತ್ತು ಎಸ್ ಹಳ್ಯಾಳ ಅವರಿಗೆ ಹಾಕ್ತಾ ಇದ್ದಾರೆ ವೀರು ಅವರು.
ಪ್ರೀತಿ ಅಳಿಯನಿಂದ
ದಯಮಾಡಿ ಒಂದ್ ಸ್ವಲ್ಪ ಸೈಡ್ ಆಯ್ರಿ. ಒಂದು ತೊಲಿ ಬಂಗಾರವನ್ನ ಅವರು ಹಾಕ್ತಾ ಇದ್ದಾರೆ.
ಮಾವನಿಗೆ ಜೋರಾದ ಚಪ್ಪಾಳೆ ಬರ್ಲಿ.
ಅವರಿಗೆ ಜೋರಾದ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರ.
ಹೇಳಿ ಕರೆನ.
ಇಲ್ಲ ಕರೆನ ಆಯ್ತಾ ಇವರು? ಏ ಇವರು ಕರೆನ ಹೌದಲ್ಲ?
ಆಯ್ತನ್ಪ ಈ ಟೇಜ್ ಮ್ಯಾಗಿಂದ.
ದಯವಿಟ್ಟು ಹಿಂದಿನವರೆಲ್ಲ ಆಚೆ ಕಡೆ ಸ್ಟೇಜಿಗೆ ಬರ್ರಿ.
ಈ ಟೇಜ್ ಮ್ಯಾಗಿಂದ ಆಗಿತ್ತಾರ ಮುತ್ತು.
ಹನುಮಂತನ.
ಮುತ್ತು, ನೀ ಎದ್ ಬಿಡ.
ವೀರು ಜಮಖಂಡಿ ಅವರು ಒಂದು ತೊಲಿ ಬಂಗಾರವನ್ನ ನಮ್ಮ ಮುತ್ತು ಎಸ್ ಹಳ್ಯಾಳ ಅವರಿಗೆ ಗಿಫ್ಟ್ ಆಗಿ ನೀಡ್ತಾ ಇದ್ದಾರೆ. ಅದನ್ನ ಹಿಡ್ಕೊಂಡ ಇಲ್ಲಿ 2 ಲಕ್ಷ ಜನ ಅಭಿಮಾನಿಗಳು ನಿಂತಾರ, ದಯವಿಟ್ಟು ಅವರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು
ಮುತ್ತು, ಯಾಕಂದ್ರ ಜನ ಇದನ್ ಮಾಡ್ತಾರ, ನೀವು ಆಚೆ ಕಡೆ ಹೋರಿ.
ಪ್ಲೀಸ್. ವೀರು ಜಮಖಂಡಿ ಅವರು ಮುತ್ತು ಹಳ್ಯಾಳ ಅವ್ರನ್ನ ಆ ಒಂದು ವೇದಿಕೆಗೆ ತಾವೇ ಶಿಫ್ಟ್ ಮಾಡಬೇಕು.
ಮುತ್ತು,
ವೀರು ಜಮಖಂಡಿ ಅವರು ಮುತ್ತು ಹಳ್ಯಾಳ ಅವ್ರನ್ನ ಆ ಒಂದು ವೇದಿಕೆಗೆ ತಾವೇ ಶಿಫ್ಟ್ ಮಾಡಿಸ್ಬೇಕು ಪ್ಲೀಸ್, ದಯವಿಟ್ಟು.
ವೀರು, ಅವ್ರನ್ನ ಕರ್ಕೊಂಡು ಹೋಗ್ರಿ ನೀವು.
ಬಹಳಷ್ಟು ದೂರದಿಂದ ಅಭಿಮಾನಿಗಳು ಆಗಮಿಸ್ಯಾರ, ತಮಗೆಲ್ಲರಿಗೂ ಕೂಡ ಒಂದೊಂದು 5-5 ನಿಮಿಷ ಅವಕಾಶ ಕೊಡ್ತೀವಿ.
ಏ ಸೈಡ್ ಆಗಿ ನಿಂದ್ರಿ, ಒಂದ್ ಫೋಟೋ ಹೊಡಿತಾರೆ. ಸೈಡ್ ಆಗಿ ನಿಂದ್ರಿ ಅಲ್ಲೇ.
ತಮ್ಮದೇ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಅವರಿಗೆ ಶುಭಾಶಯನ ಕೋರಿ ತಾವೆಲ್ಲರೂ ಕೂಡ ದೂರಿನ ಗ್ರಾಮದ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂತೋಷವನ್ನ ನೀಡಲಿಕ್ಕೆ ನಮ್ಮ ಟಕೋಡು ಗೆಳೆಯರ ಬಳಗದವರು ಎರಡು ವೇದಿಕೆಗಳನ್ನು ಸಿದ್ಧತೆಯನ್ನು ಮಾಡಿದ್ದಾರೆ. ಒಂದು ಮುತ್ತು ಹಳ್ಯಾಳ ಅವರಿಗೆ ಎಡಭಾಗದಲ್ಲಿ ತಮ್ಮೆಲ್ಲರ ಶುಭಾಶಯ ಕೋರಲಿಕ್ಕೆ, ಇನ್ನೊಂದು ಆಗಮಿಸಿದ ಕಲಾವಿದರಿಗೆ ಒಂದೊಂದು ಗೀತೆಗಳನ್ನು ಹಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ.
ದಯವಿಟ್ಟು ಮುತ್ತು, ನೀವು ಒಂಚೂರು ಈ ಕಡೆ ಬರ್ರಿ. ದಯವಿಟ್ಟು ಏನ್ ಗನ್ ಮಾಡಿದ್ರಿ ಪ್ಲೀಸ್.
ಏ ಫೋಟೋದಾತ
ಹಿರಿಯರ ಹಿರಿಯರ, ಟೈಮ್ ಈಗ ಆಲ್ರೆಡಿ 11 ಗಂಟೆ ದಾಟ್ಯದ. ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು. ಬಹಳ ದೂರದಿಂದ ಕಲಾವಿದರು ಬಂದಿದ್ದಾರೆ, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು.
ದಯಮಾಡಿ.
ತಾವೆಲ್ಲೇ ಇರ್ತಾನ, ನೀವು ಮತ್ತೆ ಸಿಗ್ತೀರಿ.
ಮುತ್ತು, ದಯಮಾಡಿ ಆಚೆ ಕಡೆ ಹೋರಿ. ಯಾಕಂದ್ರ
ಬಂದಂತ ಎಲ್ಲಾ ಕಲಾಭಿಮಾನಿಗಳು ಸಿಗೋದಿಲ್ಲ ಅವನ್ಗೆ. ದಯವಿಟ್ಟು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರ್ಲಿಕ್ಕೆ ಬಂದಿದ್ದಾರೆ.
ನಡ್ರಿ.
ತಾವು ಮುತ್ತು ಈ ಕಡೆ ಬನ್ನಿ.
ಏ ಆ ಕಡೆ ಕರ್ಕೊಂಡು ಹೋಗ್ರಿ ಆ ಕಡೆ. ಮುತ್ತು ನಡ್ರಿ ನಡ್ರಿ.
ಏ ಬೇಡ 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 ಬೇಡ, ಏ ಬೇಡ ಬೇಡ, ಬಸ್. ದಯವಿಟ್ಟು
ದಯಮಾಡಿ ಆಧಾರ ತೆಳಗಿಡ್ರಿ. ನಡ್ರಿ, ಎಲ್ಲಾರು ತೆಳಗಿಡ್ರಿ, ಹಾದಿ ಬಿಡ್ರಿ ಅಲ್ಲಿ, ಆಚೆ ಕಡೆ ಹೋರಿ ಎಲ್ಲ.
ದಯವಿಟ್ಟು ಕಲಾವಿದರನ್ನ ಹೊರತುಪಡಿಸಿ.
ನಡ್ರಿ.
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ.
ಹಲೋ, ಎಲ್ಲ ಅಭಿಮಾನಿಗಳು ಸೈಲೆಂಟ್ ಆಗಿ ಕೆಳಗಡೆ ಕೂತ್ಕೋಬೇಕಾಗಿ ವಿನಂತಿ.
ಬಿಡ್ರಿ. ಯಾಕಂದ್ರ ಅಲ್ಲಿ ಎದ್ದು ನಿಂತೀನಿ ಅಂದ್ರ ಹಿಂದ ಆ ಕಡೆ ರೋಡ್ ಮೇಲೆ ನಿಂತವ್ರಿಗೆ ಏನು ಕಾಣಂಗಿಲ್ಲ. ಇಲ್ಲ ಕುಂಡ್ರವ್ರು ಇದ್ರೆ ಕೂತ್ ಬಿಡ್ರಿ ಇಲ್ಲಿ. ದಯಮಾಡಿ ಈಚೆಗಡೆ ಸೈಡ ಇದೇನು ಆಸನಗಳು ಅದಾವಲ್ಲ, ಕುರ್ಚಿಗಳು, ಸ್ವಲ್ಪ ಕುರ್ಚಿ ಬಿಟ್ಟು ಹುಡುಗರು ಈ ಕಡೆ ಬಂದ್ಬಿಡ್ರಿ. ಯಾಕಂದ್ರ ಹೆಣ್ಮಕ್ಳು ಬಂದಾರ, ಆ ಸೈಡ್ ಕುಂಡಿರ್ತಾರ. ಹನಿ ಹನಿ ಹೊಡ್ಕೋಬೇಡಪ್ಪ, ಕುರ್ಚಿ ತೊಗೊಂಡ್ ಹೋಗ್ಬೇಡ, ಕುರ್ಚಿ ಬಿಟ್ಟು ಹೇಳ್ರಿ, ಕುಂಡ್ರಿ ಇಲ್ಲಿ. ದಯಮಾಡಿ ಕುರ್ಚಿ ಬಿಡ್ರಿ, ಅದನ್ನ ಈ ಸೈಡ್ ಬರ್ರಿ. ಹುಡುಗರೇ ನಿಮಗೆ ಹೇಳೋದು, ಹೇಳ್ರಿ.
ಕಾರ್ಯಕ್ರಮ ಅಸ್ತವ್ಯಸ್ತ ಆಗಬಾರ್ದು. ಇನ್ನ ಸ್ಟಾರ್ಟ್ ಆಗಿಲ್ಲ ಕಾರ್ಯಕ್ರಮ, ಇನ್ನು ಸ್ಟಾರ್ಟ್ ಆಗೋದ್ರಾಗ ಐತಿ. ಈಗ ನೀವು ದನಗಿ ಮಾಡಕ್ ನಿಂತ್ರಂದ್ರ ಕಾರ್ಯಕ್ರಮ ಸುದ್ದಾಗಂಗಿಲ್ಲ. ಹಾ, ಹಂಗ ಇನ್ನೂ ಯಾರು ಊಟ ಮಾಡಿಲ್ಲ, ಆ ಕಡೆ ಊಟದ ವ್ಯವಸ್ಥೆ ಐತಿ, ದಯಮಾಡಿ ಊಟ ಮಾಡ್ಕೊಂಡು ಬಂದ್ ಕುತ್ಕೊಂಡು ಈ ಕಾರ್ಯಕ್ರಮ ನೋಡ್ಬೇಕು. ತಮ್ಗೋಡ್ರೆ ಕುರ್ಚಿ ಬಿಡ್ರಿ ಅವನ, ಏ ಕುರ್ಚಿ ಬಿಟ್ಟು ಹೇಳ್ರಿ ದಯಮಾಡಿ. ಇನ್ನೊಂದು ಅರ್ಧ ಸೈಡ್ ಎದ್ದು ಬಿಡ್ರಿ, ಅರ್ಧ ಭಾಗ ಹೆಣ್ಮಕ್ಳು ಕುಂಡಿರ್ತಾರೆ ಈ ಸೈಡ್. ಕುರ್ಚಿ ಮೇಲೆ ಕುಂಡ್ರವ್ರ ಇದ್ರೆ ಅದಕ್ಕೆ ಒಟ್ಟು ಕುರ್ಚಿ ತಗೊಂಡ್ ಹಿಂದ್ ಹೋಗಿ ಕುಂಡ್ರಿ. ಹೆಣ್ಮಕ್ಳು ಬಂದಾಯ್ತು, ಗಂಡು ಮಕ್ಳು ಬಂದಾಯ್ತು, ಮುಂದೆ ಕುಂಡಿರ್ತಾರೆ ಚಕ್ಕ ಮಕ್ಕಳಾಗ. ನೀವೆಲ್ಲರ ಕುರ್ಚಿ ತೊಗೊಂಡ್ ಎದ್ದು ಹೋಗ್ತೀವಿ ಅಂದ್ರೆ ಕುರ್ಚಿ ತೊಗೊಂಡ್ ಹಿಂದೆ ಹೋಗ್ಬಿಡ್ರಿ. ಕೆಳಗ್ ಕುಂಡ್ರವ್ರ ಇದ್ರೆ ಅಂದ್ರೆ ಇಲ್ಲೇ ಕೆಳಗ್ ಕೂತ್ ಬಿಡ್ರಿ ದಯಮಾಡಿ ಹೇಳ್ರಿ. ಕುರ್ಚಿ ಕಡಿಮೆ ಅದಾವು, ಕುರ್ಚಿ ಹಾಕೊಂಡು ಯಾರು ಕುಂಡ್ರವ್ರು ಇದ್ರಂದ್ರೆ ನಿಮಗೆ ಹೇಳತ್ತಿದ್ದೆ ಎಲ್ಲರಿಗೆ, ಕುರ್ಚಿ ತೊಗೊಂಡ್ ಹಿಂದೆ ಹೋಗ್ಬಿಡ್ರಿ ದಯಮಾಡಿ. ಸಂಜು ಅಣ್ಣ ಆಲ್ಮೇಲಾಲು ಹಾಗೆ ಇನ್ನಿತರ ಗಣ್ಯ ಮಾನ್ಯರು ವೇದಿಕೆ ಮೇಲೆ ಆಗಮಿಸಿರುತ್ತಾರೆ. ಬರಲಿ ಜೋರಾದ ಚಪ್ಪಾಳೆ. ಹಾಗೆ ಟಕ್ಕೋಡೂರಿನ ಹಿರಿಯ ಗ್ರಾಮಸ್ಥರು ತಾವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು ದಯಮಾಡಿ. ದಯಮಾಡಿ ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು. ಹಾ, ಟೈಮ್ದ ಅಭಾವ ಐತಿ, ಯಾಕಂದ್ರ ಇಟ್ಟೊತ್ತಾಗಲಿ ಕಾರ್ಯಕ್ರಮ ಚಾಲೂ ಆಗ್ಬೇಕಿತ್ತು, ಒಂದ್ ಸ್ವಲ್ಪ ಕಾರಣಾಂತರಗಳಿಂದ ಲೇಟ್ ಆಗೈತಿ. ದಯಮಾಡಿ ಟಕ್ಕೋಡೂರಿನ ಹಿರಿಯರು ವೇದಿಕೆ ಮೇಲೆ ಬರಬೇಕು. ಹೇಳಿಸ್ಕೋಬೇಡ್ರಿ ಅವರು ಇವ್ರು ಅಂತ ಹೇಳಿ, ತಾವೆಲ್ಲರೂ ವೇದಿಕೆ ಮೇಲೆ ಬರಬೇಕು. ದಯಮಾಡಿ ಈ ಕಾರ್ಯಕ್ರಮ ಮುಗಿಯುವವರೆಗೂ ಫೋಟೋ ಸೆಲ್ಫಿ ಅಂತೇಳಿ ಯಾರು ಕೂಡ ವೇದಿಕೆ ಮೇಲೆ ಬರಕ್ ಹೋಗ್ಬೇಡ್ರಿ, ಯಾಕಂದ್ರ ಅಸ್ತವ್ಯಸ್ತ ಆಕತಿ. ಹಾ, ಇಲ್ಲಿ ಕಟ್ಟಾಕತಿ.